ಹಲೋ ಫ್ರೆಂಡ್ಸ್, ಕನ್ನಡ ಮಾಧ್ಯಮದ ಮಕ್ಕಳಿಗಾಗಿ ನಾನು ಆರಂಭಿಸಿರುವ ಇಂಗ್ಲಿಷ್ ಸರಣಿ. ಈ ಅಧ್ಯಾಯದಲ್ಲಿ ನಾನು ಒಂದು ಔಪಚಾರಿಕ ಪತ್ರವನ್ನು ಆ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲಿ ಹೇಳಿಕೊಡುತ್ತೇನೆ. ನನ್ನ ಮೊದಲನೇ ವಿಡಿಯೋದಲ್ಲಿ ಒಂದರಲ್ಲಿ ಕನ್ನಡದಲ್ಲಿ ಹೇಳಿದ್ದೇನೆ, ಇನ್ನೊಂದರಲ್ಲಿ ಇಂಗ್ಲೀಷ್ನಲ್ಲಿ ಹೇಳಿದ್ದೇನೆ. ಇದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಹೇಳಿಕೊಡುತ್ತೇನೆ. ನೋಡಿ, ಔಪಚಾರಿಕ ಪತ್ರವೆಂದರೆ ನಾವು ಅಫಿಷಿಯಲ್ ಅಂದರೆ ಕಚೇರಿಯ ರೀತಿಯ ಒಂದು ಆ, ಸ್ವಲ್ಪ ನಿಯಮಗಳ ಜೊತೆಗೆ ಅದನ್ನು ಬರೆಯುವ ಪತ್ರ. ಅನೌಪಚಾರಿಕ ಪತ್ರದಲ್ಲಿ ನಾವು ನಮ್ಮ ಪ್ರೀತಿ ಪಾತ್ರರವರಿಗೆ ಬರೆಯುವ ಪತ್ರ. ಅದರಲ್ಲಿ ಸ್ವಲ್ಪ ನಾವು ಆ, ನಮಗೆ ಮನಸ್ಸಿಗೆ ಅನಿಸಿದ್ದನ್ನು ಬರೆಯಬಹುದು. ಇದರಲ್ಲಿ ನಾವು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ರೂಲ್ಸ್ಗಳ ಜೊತೆಗೆ ನಾವು ಬರೆಯಬೇಕಾಗುತ್ತದೆ. ನೋಡಿ, ಫಸ್ಟ್ ನೀವು ಕ್ವಶನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಅದೇ ಅದೇ ನಮ್ಮ ಪ್ರಶ್ನೆ ಉತ್ತರಕ್ಕೆ ಒಂದು ಆಧಾರವಾಗುತ್ತದೆ. ಅದರಲ್ಲಿ ಯಾರಿಂದ ಯಾರಿಗೆ ಹಾಗೂ ವಿಷಯ ಏನೆಂದು ನಾವು ಔಪಚಾರಿಕವಿದೆಯಾ ಅನೌಪಚಾರಿಕವಿದೆಯಾ ಅನ್ನುವುದನ್ನು ಮೊದಲು ನಾವು ಮಾರ್ಕ್ ಮಾಡಿಕೊಳ್ಳಬೇಕು. ಮಾರ್ಕ್ ಮಾಡಿಕೊಂಡಾಗ ನಮಗೆ ಬಹಳ ಬೇಗನೆ ಪತ್ರವನ್ನು ಬರೆಯೋದು ಈಸಿ ಆಗುತ್ತದೆ. ನೋಡಿ, ಫಸ್ಟ್ ನಾನು ನಿಮಗೆ ಅದನ್ನೇ ಹೇಳಿಕೊಡುತ್ತೇನೆ. Write a letter to the president of Zilla Panchayat requesting him to set up library in your locality. ನೋಡಿ, ಈಗ ಕನ್ನಡದಲ್ಲಿ ಇದನ್ನು ಟ್ರಾನ್ಸ್ಲೇಟ್ ಮಾಡಿ. ರೈಟ್ ಅಂದರೆ ಬರೆಯಿರಿ, ಎ ಲೆಟರ್ ಒಂದು ಪತ್ರವನ್ನು, ಟು the ಯಾರಿಗೆ ಬರೆಯಿರಿ, ಪ್ರೆಸಿಡೆಂಟ್ ಆಫ್ ಯಾವುದರ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ಪತ್ರವನ್ನು ಬರೆಯಿರಿ. ರಿಕ್ವೆಸ್ಟಿಂಗ್ ವಿನಂತಿಸಿ, ಹಿಮ್ ಅವನನ್ನು ಅಥವಾ ಅವರನ್ನು, ಟು ಯಾವುದಕ್ಕಾಗಿ, ಸೆಟಪ್ ಅಂದರೆ ಆರಂಭಿಸಲು, ಆ, ಸ್ಥಾಪಿಸಲು, ಲೈಬ್ರರಿ ಗ್ರಂಥಾಲಯ ಅಥವಾ ಪುಸ್ತಕಾಲಯ, ಇನ್ ಎಲ್ಲಿ, ಯುವರ್ ನಿಮ್ಮ, ಲೊಕ್ಯಾಲಿಟಿ ಲೊಕ್ಯಾಲಿಟಿ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಕಾಲೋನಿಯಲ್ಲಿ. ನಿಮ್ಮ ಕಾಲೋನಿಯಲ್ಲಿ ಪುಸ್ತಕಾಲಯವನ್ನು ಸ್ಥಾಪಿಸುವ ಕುರಿತಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ವಿನಂತಿಸಿ ಪತ್ರ ಬರೆಯಿರಿ. ನೋಡಿ, ಈಗ ಇದನ್ನು ಫಸ್ಟ್ ದಿನಾಂಕ ಎಲ್ಲ ಎಲ್ಲರಿಗೂ ಗೊತ್ತು. ದಿನಾಂಕ, ಯಾರಿಂದ ಯಾರಿಗೆ, ವಿಷಯ, ಆಮೇಲೆ ಸಂಬೋಧನೆ, ಆಮೇಲೆ ಪತ್ರದ ಅಂಗ, ಪತ್ರದ ಎಂಡ್, ಐದು ಇರುತ್ತವೆ. ಆದರೆ ನೀವು ಇದನ್ನು ಆ, ಪತ್ರದ ಅಂಗ ಇದನ್ನು ಆರು ಕೂಡ ಮಾಡಿಕೊಳ್ಳಬಹುದು, ಆ, ಯಾಕೆ- ನಿಮಗೆ ಈಸಿ ಆಗಲೆಂದು. ನಾನು ಈಗ ನಿಮಗೆ ಇದನ್ನು ಹೇಳಿಕೊಡುತ್ತೇನೆ. ಫಸ್ಟ್ ಅಂತೂ ದಿನಾಂಕ ನೀವು ಡೇಟ್ ಬರೆಯಿರಿ. ಯಾರಿಂದ, ಅ ಬ ಕ ಮತ್ತು ಪ್ರತಿನಿಧಿಗಳು, From A B C and representatives. ಪ್ರತಿನಿಧಿಗಳು ಯಾಕೆಂದರೆ ಕಾಲೋನಿಯ ಕೆಲಸವಾದ್ದರಿಂದ ನಾವು ಕೆಲವರ ಸಹಿಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಆ, ಇದು ನೀವು ಬೇಕಾದರೆ ಬರೆಯಬಹುದು, ಇಲ್ಲದಿದ್ದರೆ ಬಿಡಬಹುದು. ಇನ್ನೊಂದು ಬಸವೇಶ್ವರ ಕಾಲೋನಿ ಕಲಬುರಗಿ, ಬಸವೇಶ್ವರ ಕಾಲೋನಿ ಕಲಬುರಗಿ. ನೆಕ್ಸ್ಟ್ ನೋಡಿ, ಯಾರಿಗೆ, ದಿನಾಂಕ, ಯಾರಿಂದ ಯಾರಿಗೆ, ಡೇಟ್ ಫ್ರಾಮ್ ಟು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಕಲಬುರಗಿ, ಪ್ರೆಸಿಡೆಂಟ್ ಜಿಲ್ಲಾ ಪಂಚಾಯತ್ ಕಲಬುರಗಿ. ಈಗ ವಿಷಯ ನೋಡಿ, ವಿಷಯ ಏನಿದೆ ಇಲ್ಲಿ? ನಿ- ನಿಮ್ಮ ಕಾಲೋನಿಯಲ್ಲಿ ಪುಸ್ತಕಾಲಯವನ್ನು ಸ್ಥಾಪಿಸುವ ಕುರಿತವಾಗಿ ವಿಷಯ. ನ- ನಮ್ಮ ಕಾಲೋನಿಯಲ್ಲಿ ಪುಸ್ತಕಾಲಯವನ್ನು ಆರಂಭಿಸುವ ಕುರಿತಾಗಿ ವಿನಂತಿ ಪತ್ರ ಇದು ನೋಡಿ. ಈಗ ಇದನ್ನು ಇಂಗ್ಲಿಷ್ನಲ್ಲಿ subject request to set up library in our colony. Request to set up library in our colony ಅಥವಾ ಇನ್ ಅವರ್ ಲೊಕ್ಯಾಲಿಟಿ ಇದನ್ನು ನಾವು ಬರೆಯಬೇಕು. ರಿಕ್ವೆಸ್ಟ್ ಅಂದರೆ ವಿನಂತಿ, ಟು ಸೆಟಪ್ ಆರಂಭಿಸಲು, ಲೈಬ್ರರಿ ಗ್ರಂಥಾಲಯ, ಇನ್ ಅವರ್ ಲೊಕ್ಯಾಲಿಟಿ ಅಥವಾ ಪುಸ್ತಕಾಲಯ. ಇದು ಬಹಳ ಮುಖ್ಯ ನೋಡಿ. ನಿಮಗೆ ಬೇರೆ ಏನು ಮ್, ಬಹಳಷ್ಟನ್ನು ಇದರಲ್ಲಿ ಪತ್ರದ ಅಂಗದಲ್ಲಿ ಬರೀಲಿಕ್ಕೆ ಬಾರದಿದ್ದರೆ ನೀವು ಇದು ಸಬ್ಜೆಕ್ಟನ್ನು ಇದರಲ್ಲಿ ಬರೆದು thanking you yours sincerely A B C ಎಂದು ಆ, ಬರೆದು ಬಿಡಿ. ಅದರಿಂದ ಮಾರ್ಕ್ಸ್ ಬರುತ್ತದೆ. ನೀವು ಒಂದು ವೇಳೆ ಆ, ಜಾಸ್ತಿ ನಿಮಗೆ ಸೆಂಟೆನ್ಸ್ ಮಾಡಲು ಬರದಿದ್ದರೆ ಇದು ಈ ರೀತಿ ಅಂತೂ ನೀವು ಆ, ಇ- ಬರೆದು ಬಿಡಿ ಇದರಲ್ಲಿ. ಈಗ ನೋಡಿ ಲಾಸ್ಟ್, ಈಗ ಮಾನ್ಯರೇ, ಸ್ಯಾಲ್ಯುಟೇಷನ್ ಅಂದರೆ ಸಂಬೋಧನೆ, ರೆಸ್ಪೆಕ್ಟೆಡ್ ಸರ್, ನಮ್ಮ ಕಾಲೋನಿಯಲ್ಲಿ ಪುಸ್ತಕಾಲಯವನ್ನು ಆರಂಭಿಸಿ. ನೋಡಿ, ನಾನು ತುಂಬ ಸಿಂಪಲ್ ಆಗಿ ಬರೆದಿದ್ದೇನೆ, set up library in our colony. ಇದಾದ ಮೇಲೆ ಇದು ಬೆ- ಇವು ಸ್- ನಾ ಸೆಂಟೆನ್ಸ್ಗಳನ್ನು ಆ್ಯಡ್ ಮಾಡಿದ್ದೇನೆ. ಇವು ನಿಮಗೆ ಬಂದರೆ ಬರೆಯಿರಿ, ಇಲ್ಲದಿದ್ದರೆ ಬಿಟ್ಟು ಬಿಡಿ ಎಂದು ನಾನು ಅದನ್ನು ಕೂಡ ಆ, ಮಕ್ಕಳಿಗೆ ಹೇಳಿಕೊಡುತ್ತೇನೆ. ಅದರಿಂದ ಎಲ್ಲ ವಯಸ್ಸಿನವರಿಗೂ ಉಪಯೋಗವಾಗುತ್ತದೆ. People of all age groups will be benefited by it. ನೋಡಿ, ಪೀಪಲ್ ಆಫ್ ಅಂದರೆ ಜನರು, ಆಫ್ ಆಲ್ ಏಜ್ ಗ್ರೂಪ್ ಎಲ್ಲ ವರ್ಗದ ಜನರಿಗೂ, ಎಲ್ಲ ಆ, ವಯಸ್ಸಿನದವರಿಗೂ ಏನಾಗುತ್ತೆ? Will be ಆಗುವುದು, ಏನಾಗುವುದು? ಉಪಯೋಗವಾಗುವುದು. ನೀವು ಸಿಂಪಲ್ ಆಗಿ it is useful for all ಅಂತ ಕೂಡ ಬರೆಯಿರಿ. ನಿಮಗೆ ಎಷ್ಟು ಇಂಗ್ಲಿಷ್ನಲ್ಲಿ ಪ ಬರುತ್ತದೆಯೋ ಅಷ್ಟೊಂದು ಸಿಂಪಲ್ ಲ್ಯಾಂಗ್ವೇಜ್ನಲ್ಲಿ ಬರೆಯಿರಿ. ನಮ್ಮ ಕಾಲೋನಿಯ ಮುಖಂಡರ ಸಹಿಗಳನ್ನು ಪತ್ರದ ಜೊತೆಗೆ ಲಗತ್ತಿಸಿದ್ದೇನೆ. Signatures of representatives of our colony is attested with this letter. ನೋಡಿ, ಸಿಗ್ನೇಚರ್ಸ್ ಅಂದರೆ ಹಸ್ತಾಕ್ಷರರು, ಆಫ್ ರಿಪ್ರೆಸೆಂಟೇಟಿವ್ಸ್ ಅಂದರೆ ಪ್ರತಿನಿಧಿಗಳು, ಆಫ್ ಅವರ್ ಕಾಲೋನಿ ನಮ್ಮ ಕಾಲೋನಿ ಅಥವಾ ಲೊಕ್ಯಾಲಿಟಿಯ, is attested ಅಂದರೆ ಲಗತ್ತಿಸಿದ್ದೇನೆ, ವಿತ್ this letter, with ಅಂದರೆ ಜೊತೆಗೆ, ದಿಸ್ ಅಂದರೆ ಈ, ಲೆಟರ್ ಅಂದರೆ ಪತ್ರದ ಜೊತೆಗೆ ಲಗತ್ತಿಸಿದ್ದೇನೆ. ಇದನ್ನು ನೀವು ಆದರೆ ಬರೆಯಿರಿ, ಇಲ್ಲಂದು ಬಿಟ್ಟು ಬಿಡಿ. ನಾನು ಅದನ್ನು ಇನ್ನೊಮ್ಮೆ ಇನ್ನೊಮ್ಮೆ ಹೇಳುತ್ತಿದ್ದೇನೆ ನೋಡಿ. ತಾವು ಬೇಗ ಕೆಲಸ ಆರಂಭಿಸುವಿರಿ ಎಂದು ಆಶಿಸುತ್ತೇನೆ. Hoping for the work to start soon. Hoping ಅಂದರೆ ಆಶಿಸುತ್ತೇನೆ, ಫಾರ್ ಯಾವುದಕ್ಕಾಗಿ ಆಶಿಸುತ್ತೇನೆ, the work ಕೆಲಸವು, ಟು ಏನು ಏನಾಗಬೇಕು, ಸ್ಟಾರ್ಟ್ ಸೂನ್. ಸೂನರ ಬರೀ ಸೂನ್ ಆದರೂ ಬರೆಯಿರಿ, ಅರ್ಲಿ ಆದರೂ ಬರೆಯಿರಿ.
Hoping for the work to start ಇದನ್ನು ಕೂಡ ಬರೆಯಿರಿ. ಸೂನ್ ನಿಮಗೆ ನೆನಪು ಬರೆದಿದ್ದರೆ ಇಷ್ಟನ್ನು ಬರೆದು ಮುಗಿಸಿಬಿಡಿ. ಧನ್ಯವಾದಗಳು, ಥ್ಯಾಂಕಿಂಗ್ you. ಇಂತಿ ತಮ್ಮ ವಿಶ್ವಾಸಿ, yours sincerely, your yours obedient, ಈ ರೀತಿಯಾಗಿ ಯುವರ್ಸ್ ಫೇತ್ಫುಲಿ ಕೂಡ ನೀವು ಬರೆಯಬಹುದು. ಅ ಬ ಕ ಎ ಬಿ ಸಿ, ಬೇಕಾದರೆ ನಿಮ್ಮ ಹೆಸರನ್ನು ಬರೆಯಿರಿ ಅಥವಾ ಅ ಬ ಕ ಎ ಬಿ ಸಿಯನ್ನು ಬರೆದು ಈ ರೀತಿಯಾಗಿ ಪತ್ರವನ್ನು ಬರೆದು ನೀವು ಮಾರ್ಕ್ಸ್ಗಳನ್ನು ಪಡೆದುಕೊಳ್ಳಿರಿ. ಬೇರೆಯವರ ಜೊತೆಗೆ ಕೂಡ ಇದನ್ನು ಹಂಚಿಕೊಳ್ಳಿರಿ. Thank you.